ಹಾಯ್ ಫ್ರೆಂಡ್ಸ್, ಬ್ಯುಸಿನೆಸ್ ಆರಂಭಿಸಬೇಕು ಅನ್ನೋದು ಬಹುತೇಕರ ಕನಸು ಆಗಿರುತ್ತದೆ. ಆದರೆ ಕೆಲವರು ಬಂಡವಾಳ ಎಲ್ಲಿಂದ ತರೋದು ಅಂತ ಹೇಳಿ ಈ ವ್ಯಾಪಾರ ಆರಂಭಿಸುವುದನ್ನೇ ಮರೆತು ಬಿಡುತ್ತಾರೆ. ಅಂಥವರಿಗೆ ಇಲ್ಲೊಂದು ಸೂಪರ್ ಡೂಪರ್ ಬಿಸ್ನೆಸ್ ಐಡಿಯಾವನ್ನು ನಾವು ನಿಮಗೆ ಹೇಳಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ನಾವಿವತ್ತು ಪರಿಚಯಿಸಲು ಹೊರಟಿರುವುದು ಗೋಲ್ಡ್ ಫಿಶ್ ಸಾಕಾಣಿಕೆ. ಹೌದು, ಈ ಒಂದು ಗೋಲ್ಡ್ ಫಿಶ್ ಬಗ್ಗೆ ನಾವು ನಿಮಗೆ ವ್ಯವಹಾರದನ್ನು ಹೇಗೆ ಮಾಡಬೇಕು ಅಂತ ಹೇಳಿ ಹೇಳ್ತೀವಿ. ಗೋಲ್ಡ್ ಫಿಶನ್ನು ಮನೆಯಲ್ಲೇ ಇಡುವುದು ಅದೃಷ್ಟದ ಸಂಕೇತವೆಂದು ಕೂಡ ಪರಿಗಣಿಸಲಾಗುತ್ತದೆ. ಗೋಲ್ಡ್ ಫಿಶ್ ಸಾಕಣೆ ಆರಂಭಿಸಲು ಸುಮಾರು ಒಂದು ಲಕ್ಷದಿಂದ ಎರಡೂವರೆ ಲಕ್ಷದವರೆಗೆ ಅಮೌಂಟ್ ಬೇಕಾಗುತ್ತದೆ. ಈ ಒಂದು ವ್ಯವಹಾರವನ್ನು ಪ್ರಾರಂಭಿಸಲು ನೀವು ನೂರು ಚದರ ಅಡಿ ಅಕ್ವೇರಿಯಮನ್ನು ಖರೀದಿಸಬೇಕು ಮತ್ತು ಈ ಒಂದು ಅಕ್ವೇರಿಯಂ ಖರೀದಿಸಲು ನೀವು ಐವತ್ತು ಸಾವಿರ ರೂಪಾಯಿಗಳಷ್ಟು ನೀವು ಖರ್ಚು ಮಾಡಬೇಕಾಗುತ್ತದೆ. ಅಲ್ಲದೆ ಇತರ ಅಗತ್ಯ ವಸ್ತುಗಳನ್ನು ಖರೀದಿಸಲು ನೀವು ಸರಿಸುಮಾರು ಐವತ್ತು ಸಾವಿರ ರೂಪಾಯಿಗಳನ್ನು ಖರ್ಚು ಮಾಡಬೇಕಾಗುತ್ತದೆ. ಹಾಗೆ ಮೀನು ಸಾಕಾಣಿಕೆ ಕೆಲವು ವಿಷಯಗಳನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಟುಕೊಡಬೇಕು. ಇನ್ನು ಮತ್ತೊಂದೆಡೆ ನೀವು ಮೀನು ಸಾಕಾಣಿಕೆಗೆ ಸೂಕ್ತವಾದ ಊಟದ ಅಗತ್ಯವಿರುತ್ತದೆ. ಇನ್ನು ಮೀನಿನ ಸಸ್ಯಗಳನ್ನು ಖರೀದಿಸುವಾಗ ಗಂಡು ಮತ್ತು ಹೆಣ್ಣು ಅನುಪಾತವು ಫೋರ್ is to one ಆಗಿರಬೇಕು. ಮತ್ತಿನ್ನು ಇದರ ಒಂದು ಕಾರ್ಯವೊಂದು ಹೆಂಗಿರುತ್ತದೆ ಅಂದರೆ, ಮೀನನ್ನು ಈ ಒಂದು ಅಕ್ವೇರಿಯಂನಲ್ಲಿ ಬಿಟ್ಟರೆ ನಾಲ್ಕರಿಂದ ಆರು ತಿಂಗಳ ನಂತರ ಮಾರಾಟಕ್ಕೆ ಸಿದ್ಧವಾಗಲಿದೆ. ಭಾರತದಲ್ಲಿ ಜನರು ದೊಡ್ಡ ಪ್ರಮಾಣದಲ್ಲಿ ಗೋಲ್ಡ್ ಫಿಶ್ ಅನ್ನು ಸಾಕುತ್ತಿರುತ್ತಾರೆ. ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಿರುವುದಕ್ಕೆ ಇದೇ ಒಂದು ಕಾರಣ ಆಗಿರುತ್ತದೆ. ಮಾರುಕಟ್ಟೆಯಲ್ಲಿ ಗೋಲ್ಡ್ ಮೀನುಗಳನ್ನು ಅವುಗಳ ಗಾತ್ರಕ್ಕೆ ಅನುಗುಣವಾಗಿ ಎರಡೂವರೆ ಸಾವಿರದಿಂದ ಮೂವತ್ತು ಸಾವಿರವರೆಗೆ ನೀವು ಮಾರಾಟ ಮಾಡಬಹುದು. ಈ ಒಂದು ವ್ಯವಹಾರದ ಮೂಲಕ ನೀವು ತಿಂಗಳಿಗೆ ಲಕ್ಷಾನುಗಟ್ಟಲೆ ಗಳಿಸಬಹುದು. ಸೊ ನೋಡಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.